ಮನುಷ್ಯನ ಅತಿಯಾದ ದುರಾಸೆ, ದುರಹಂಕಾರ, ದುಷ್ಟತನ, ಸ್ವಾರ್ಥ, ದುರ್ಗುಣಗಳಿಂದಲೇ ಮಾನವೀಯತೆ ಎನ್ನುವಂತಹ ಮರ್ಯಾದೆಯ ಗೆರೆಯನ್ನು ಮೀರಿದ್ದಾನೆ. ಇದರ ಪರಿಣಾಮವೇ ಪ್ರಕೃತಿ ವಿಕೋಪಗೊಳ್ಳುತ್ತಲಿದೆ ಎಂದು ದಿವಗಿಯ ಸತ್ಯಗೀತಾ ಜ್ಞಾನಯೋಗ ಅಧ್ಯಯನ ಕೇಂದ್ರದ ಸಂಚಾಲಕಿ ಎ ಆರ್ ಭಾರತಿಯವರು ಅಭಿಪ್ರಾಯಿಸಿದರು.
ಕುಮಟಾ ತಾಲೂಕಿನ ದಿವಗಿಯ ಚೇತನಾ ಸೇವಾ ಸಂಸ್ಥೆ ಹಾಗೂ ಶ್ರೀ ರಾಘವೇಂದ್ರ ಯುವಕ ಸಂಘ ದಿವಗಿ ಇವರ ಸಹಯೋಗದೊಂದಿಗೆ ಶಿರೂರು ಮತ್ತು ವಯನಾಡು ಗುಡ್ಡ ಕುಸಿತದ ದುರಂತದಲ್ಲಿ ದೇಹ ಬಿಟ್ಟ ಆತ್ಮಗಳಿಗೆ ಶಾಂತಿ ಕೋರುವ ಸಂತಾಪ ಸೂಚಕ ಸಭೆಯಲ್ಲಿ ದಿವಗಿಯ ಸತ್ಯಗೀತಾ ಜ್ಞಾನಯೋಗ ಅಧ್ಯಯನ ಕೇಂದ್ರದ ಸಂಚಾಲಕಿ ಎ ಆರ್ ಭಾರತಿ ಅವರು ಶಾಂತಿ ಸಂದೇಶ ನೀಡಿದರು. ಮೊದಲೆಲ್ಲ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆ ಸರಿಯಾಗಿ ಆಗುತ್ತಿದ್ದವು. ಪ್ರಕೃತಿಯಿಂದ ಮಾನವನಿಗೆ ಅನುಕೂಲ ಆಗುತ್ತಿತ್ತು. ಈಗ ಮಾನವ ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಿದ್ದಾನೆ. ಆದ್ದರಿಂದ ಈಗಲೇ ನಮ್ಮನ್ನು ನಾವು ಸುಧಾರಿಸಿಕೊಳ್ಳದೆ ಹೋದರೆ ಈಗ ಒಂದು ತತ್ವ ಮಾತ್ರ ಮುನಿಸಿಕೊಂಡಿದೆ, ಮುಂದೆ ಉಳಿದಂತಹ ನಾಲ್ಕು ತತ್ವಗಳು ಸೇರಿ, ಅಂದರೆ ಪಂಚತತ್ವಗಳು ಸೇರಿ ತಮ್ಮ ಆರ್ಭಟವನ್ನು ತೋರಿಸಿದರೆ ಆಗುವಂತಹ ಪರಿಸ್ಥಿತಿ ಊಹಿಸಲಿಕ್ಕೂ ಅಸಾಧ್ಯ. ಅದಕ್ಕೆ ನಮ್ಮಲ್ಲಿ ನಾವು ಸುಧಾರಣೆ ತಂದುಕೊಳ್ಳೋಣ, ಪರಿವರ್ತನೆ ಆಗೋಣ. ನಮ್ಮನ್ನು ಪರಿವರ್ತಿಸುವ ಶಕ್ತಿ ಹೊಂದಿರುವುದು ಕೇವಲ ಭಗವದ್ಗೀತೆಯ ಜ್ಞಾನಕ್ಕೆ ಮಾತ್ರ ಸಾಧ್ಯ ಇದೆ ಎಂದು ಕರೆ ನೀಡಿದರು.
ಅಲ್ವಾ? ನಾವು ಈ ನಿಯಮವನ್ನ ಪಾಲನೆ ಮಾಡ್ತಿದ್ದೀವ, ನಾವು ನಮ್ಮ ನಿಯಮವನ್ನ ಮೀರಿ ನಾವು ನಡೀತಿದ್ದೀವಿ. ಅದೇ ರೀತಿ ಪ್ರಕೃತಿಗೂ ಸಹಿತ ನಿಯಮ ಇದೆ. ನಾವೆಲ್ಲ ಮೊದಲು ಕೇಳ್ತಾ ಇದ್ದೀವಿ, ಈ ಹಿರಿಯರು ಏನಿದ್ದಾರಲ್ಲ ಅವ್ರು ಹೇಳ್ತಿದ್ರು, ಮಳೆಗಾಲದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಈ ಮಳೆ ಒಂದು ವಾರ ಇರ್ತದೆ, ಈ ಮಳೆ ಒಂದ್ ಹದಿನೈದು ದಿನ ಇರ್ತದೆ, ಈ ಮಳೆ ಎಂಟು ದಿನ ಇರ್ತದೆ ಅಂತ ಏನ್ ಹೇಳ್ತಿದ್ರಲ್ಲ, ಅವರು ಹೇಳಿದ ಹಾಗೇನೆ ಅಷ್ಟಷ್ಟೇ ದಿನಗಳು ಇರ್ತಿತ್ತು. ಈ ಸಲ ಬಿಸಿಲು ಇಷ್ಟಿರ್ತದೆ, ಈ ಸಲ ಮಳೆ ಇಷ್ಟು ಬಂದಿದೆ ಅಂದ್ರೆ ಬಿಸಿಲು ಇಷ್ಟಿರ್ತದೆ, ಎಲ್ಲ ಕರೆಕ್ಟ್ ಕರೆಕ್ಟ್ ಹೇಳ್ತಾ ಇದ್ರು. ಅವಾಗ ನಮಗ್ ಅನ್ನಿಸ್ತಿತ್ತು ಏನಂದ್ರೆ ಇದಕ್ಕೂ ಒಂದು ನಿಯಮ ಇದೆ, ಇವೆಲ್ಲವೂ ಸಹಿತ ತಮ್ಮ ತಮ್ಮ ನಿಯಮದಂತೆ ನಡೀತಿದ್ದವೆ ಅಂತ. ಯಾವಾಗ ನಾವು ನಾವು ಮನುಷ್ಯರು ನಮ್ಮ ಮಾನವೀಯತೆಯನ್ನ ಬಿಟ್ಟು ಮಾನವ ಮೃಗಗಳಾಗಿ ವರ್ತನೆ ಮಾಡ್ತಾ ಇದ್ದೀವೋ, ನಮ್ಮ ನಿಯಮವನ್ನ ನಾವು ಮೀರಿ ನಡೆದಾಗ ಪ್ರಕೃತಿಯು ಸಹಿತ ಏನ್ ಮಾಡ್ತಿದೆ ಅಂದ್ರೆ ತನ್ನ ನಿಯಮವನ್ನ ಮೀರಿ ಅದು ನಡೀತಾ ಇದೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನೆ ವಿದ್ಯತಿ. ಜ್ಞಾನ ಮನುಷ್ಯನಿಗೆ ಬಹಳ ಅವಶ್ಯಕ. ನಾವೆಲ್ಲ ಬಹಳ ಅಜ್ಞಾನದಲ್ಲಿ ಬದುಕ್ತಿದ್ದೀವಿ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನೀವು ಸತ್ಯದಿಂದ ದೂರ ಆಗ್ತಾ ಇದ್ದೀರಿ, ಸತ್ಯ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ, ನೀವೆಲ್ಲ ಸುಳ್ಳಿನಲ್ಲಿ ಬದುಕ್ತಿದ್ದೀರಿ. ಎಷ್ಟು ನೀವು ಸುಳ್ಳಿನಲ್ಲಿ ಬದುಕ್ತೀರೋ ಅಷ್ಟು ಅಶಾಂತಿಯನ್ನ ಅನುಭವಿಸ್ತೀರಿ.
ಹಾಗಾದ್ರೆ ಸತ್ಯ ಯಾವುದು? ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಜೀವಿತ ದೇಹಮಿದಂ ಅಮೇಧ್ಯ ಪೂರ್ಣಂ ಕ್ರಿಮಿ ಜಂತು ಸಂಕುಲಂ ಸ್ವಭಾವತಃ ದುರ್ಗಂಧಂ ಅಶೌಚಂ ಕಲೇವರಂ ಮೂತ್ರ ಪುರುಷ ಭಾಜನಂ ಇದಂ ರಮಂತಿ ಮೂರ್ಖಾಃ ವಿರಮಂತಿ ಪಂಡಿತಾಃ. ಯಾವ ದೇಹದ ಅಭಿಮಾನದಿಂದ ನೀನು ಇಷ್ಟು ಉರಿತಿದ್ದೀಯೋ, ಯಾವ ದೇಹದ ಅಹಂಕಾರದಿಂದ ನೀನು ಇಷ್ಟು ಮೆರೀತಾ ಇದ್ದೀಯೋ, ಈ ದೇಹನೇ ಶಾಶ್ವತ ಅಲ್ಲ. ಮಲ ಮೂತ್ರಗಳಿಂದ ಕ್ರಿಮಿ ಜಂತುಗಳಿಂದ ತುಂಬಿರುವಂತಹ ಈ ದೇಹ, ಈ ದೇಹದ ಅಭಿಮಾನದಲ್ಲಿ ಯಾರು ಇರ್ತಾರೋ ಅವರಿಗೆ ಮೂರ್ಖರು ಅಂತ ಹೇಳ್ತಾನೆ ಪರಮಾತ್ಮ. ಈ ದೇಹದ ಅಭಿಮಾನದಿಂದ ಹೊರಬಂದು ಯಾರು ಆತ್ಮೀಯತೆಯಲ್ಲಿ ಬದುಕ್ತಾರೋ ಅವರಿಗೆ ಪರಮಾತ್ಮ ಪಂಡಿತರು ಅಂತ ಹೇಳ್ತಾನೆ.
ಹಣತೆಯಲ್ಲಿ ಜ್ಯೋತಿ ಹೊತ್ತಿಸಿ ಪ್ರತಿಯೊಬ್ಬರೂ ಕೈಯಲ್ಲಿ ಹಿಡಿದು ಬೆಳಗಿಸುವುದರ ಮೂಲಕ ದುರಂತದಲ್ಲಿ ದೇಹ ಬಿಟ್ಟ ಆತ್ಮಗಳಿಗೆ ಶಾಂತಿ ಕೋರಿ ಸಂತಾಪ ಸೂಚಿಸಲಾಯಿತು. ಇಡೀ ಸಭೆಯೇ ಅತ್ಯಂತ ಪ್ರಶಾಂತವಾಗಿ, ಭಾವಪೂರ್ಣವಾಗಿ ತಮ್ಮ ಶಕ್ತಿಶಾಲಿಯಾದ ದೃಷ್ಟಿಯನ್ನು ನೀಡಿ ಶಾಂತಿಯ ಪ್ರಕಂಪನವನ್ನು ಹರಡಿರುವುದು ಅರ್ಥಪೂರ್ಣವಾಗಿತ್ತು. ಮಕ್ಕಳು, ಪುರುಷರ ಜೊತೆಗೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕುಮಟಾ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಸಾಮಾಜಿಕ ಹೋರಾಟಗಾರರಾದ ಆರ್ ಜಿ ನಾಯ್ಕ್ ಮಾತನಾಡಿ, ಈ ರೀತಿ ವಿಶಿಷ್ಟ ರೀತಿಯಲ್ಲಿ ಆತ್ಮಗಳಿಗೆ ಶಾಂತಿ ಕೋರುವ ಸಭೆ ನೋಡಿದ್ದು ಇದೇ ಮೊದಲ ಸಲ. ಇದು ಬಹಳ ಸೂಕ್ತ. ಇನ್ನು ಇದಷ್ಟೇ ಸಾಲದು, ಇಂತಹ ದುರಂತಗಳಿಗೆ ಕಾರಣವಾದ ಕಾಮಗಾರಿ ನಡೆಸುವ ಕಂಪನಿಗಳ ವಿಚಾರದಲ್ಲಿ ಸರ್ಕಾರದ ಕಣ್ಣು ತೆರೆಸಬೇಕಾಗಿದೆ ಎಂದರು.
ಸದ್ಗತಿ ಸದ್ಗತಿ ಸಿಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ದೀಪದ ಮುಖಾಂತರ ಮಾಡಲಾಗಿದೆ. ಆದ್ರೆ ಇದು ಸಾಲುದಿಲ್ಲ. ಈ ಸರ್ಕಾರದ ಕಣ್ತೆರೆದು ಯಾವಾಗ ಈಗ ಯಾವ ಒಂದು ವ್ಯವಸ್ಥೆಯಲ್ಲಿ ಯಾವ ಒಂದು ರಸ್ತೆಯನ್ನ ಯಾವ ಉದ್ದೇಶದಿಂದ ಮಾಡಿದ್ರೋ ಆ ಉದ್ದೇಶಕ್ಕೆ ಪೂರಕವಾಗಿ ಗುತ್ತಿಗೆಯನ್ನು ಪಡ್ಕೊಂಡಂತ I R B ಕಂಪನಿಯವರು ಕೆಲಸ ಮಾಡಿದ್ದೆ ಹಾಗಿದ್ರೆ ಈ ರೀತಿ ಅವಾಂತರ ದಕ್ಷಿಣ ಮತ್ತು ಉತ್ತರ ಕನ್ನಡ ಜಿಲ್ಲೆ ಆಗ್ತಿರ್ಲಿಲ್ಲ. ಇದು ಸ್ಪಷ್ಟ ತಿಳ್ಕೋಬೇಕಿದೆ ಇದನ್ನ. ಇದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಬಹುಶಃ ಇಡೀ ನಮ್ಮ ದೇಶವನ್ನ ಆರ್ಥಿಕ ಅಭಿವೃದ್ಧಿ ಸಲುವಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಜೋಡಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಯೋಜನೆ ಹಿಂದಿತ್ತು, ಹಿಂದಿದೆ. ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ಯಾರಿತ್ತು ಅಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಂತಕ್ಕಂಥದ್ದು ದೇಶ ಮಟ್ಟದಲ್ಲಿದೆ. ಆನಂತರ I R B ಅವರು ಕೇವಲ ಗುತ್ತಿಗೆ ಪಡ್ತಕ್ಕಂಥ ಗುತ್ತಿಗೆ ಪಡ್ಕೊಂಡಂತ ಒಂದು ಸಂಸ್ಥೆ ಇದೆ. ನಾವು ಎರಡ್ ಸಾವಿರದ ಹದಿನಾರರಿಂದ ಹದಿನಾರು ಹದಿನೆಂಟರಿಂದ ನಾವು ಈ ಸತತವಾದ ಹೋರಾಟ ಮಾಡ್ತಾ ಬಂದ್ವಿ. ನನ್ನ ಮಿತ್ರ ಎಂ ಜಿ ಭಟ್ರು ಗೊತ್ತು, ಆರ್ ಕೆ ಅವರು ಕೂಡ ಗೊತ್ತು.
ಉದಾಹರಣೆಗೆ ಇಲ್ಲಿ ಈ ಶಿರೋದಲ್ಲಿ ಈ ರೀತಿ, ಆ ಶಿರೋದಲ್ಲಿ ಅಪಘಾತ ಆಗಿ ನಾಲ್ಕು ಜನ ಆಂಬ್ಯುಲೆನ್ಸ್ ಅಲ್ಲಿ ತೀರಿ ಹೋದ್ರು.
ಕುಮಟಾ ಜನಪರ ಹೋರಾಟ ವೇದಿಕೆಯ ಅಧ್ಯಕ್ಷರಾದ ಎಂಜಿ ಭಟ್ ಮಾತನಾಡಿ, ಆರ್ಜಿ ನಾಯ್ಕರು ಹೇಳಿದಂತೆ ಇವತ್ತು ಸ್ವಾರ್ಥ ತುಂಬಿಕೊಂಡ ಮನುಷ್ಯ ಅಡ್ಡದಾರಿಯನ್ನ ಹಿಡಿದು ಪ್ರಕೃತಿಯ ಮೇಲೆ ಅತ್ಯಾಚಾರ ಮಾಡುತ್ತಿದ್ದಾನೆ. ಈ ಒಂದು ದುರಂತ ಸಂಭವಿಸಲು ಕಾರಣೀಕರ್ತರಾಗಿರುವ ಅಧಿಕಾರಿಗಳಾಗಿರಬಹುದು, ರಾಜಕಾರಣಿಗಳಾಗಿರಬಹುದು, ಇಲ್ಲವೇ ಕಂಪನಿಯವರಾಗಿರಬಹುದು. ಅದಕ್ಕೆ ಒಂದು ಗತಿ ಕಾಣಿಸಬೇಕೆಂದು ಅಭಿಪ್ರಾಯ ವ್ಯಕ್ತವಾಗಿರುವುದು ಸೂಕ್ತವಾಗಿದೆ ಎಂದರು.
ದಿಕ್ಕಿನಲ್ಲಿ ನಾವು ಆ ಏನು ತಪ್ಪು ಮಾಡಿದ್ದಾರೆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಆ ಕಂಪನಿ ಇರ್ಬೋದು, ಅದಕ್ಕೊಂದು ಗತಿ ಕಾಣಿಸ್ಬೇಕು ಕೂಡ ರಾಜನಾಯಕ್ ಸರ್ ಹೇಳಿದಂತ ಸಂದೇಶ ನಮಗೆ ಕೊಟ್ಟಿದೆ. ಹಾಗಾಗಿ ಭಗಿನಿಯರೇ, ಈ ಒಂದು ಆಧ್ಯಾತ್ಮಿಕವಾದಂಥ ಕಾರ್ಯಕ್ರಮ ಅರ್ಜುನ್ ಸರ್ ಹೇಳಿದ ಇಂಥ ಕಾರ್ಯಕ್ರಮ ನಾವು ಮೊದಲನೇ ಬಾರಿ ಅಟೆಂಡ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಅದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಆಧ್ಯಾತ್ಮಿಕತೆಯಲ್ಲಿ ನಮಗೆ ಮನಸ್ಸಿನ ನೆಮ್ಮದಿ ಇದೆ, ಶಾಂತಿ ಇದೆ. ಹೀಗಾಗಿ ಸಹೋದರಿ ಭಾರತಿಯವರು ಹೇಳಿದ್ರು, ಭಗವದ್ಗೀತಾ ಕಾರ್ಯಕ್ರಮ, ಭಗವದ್ಗೀತಾ ತರಗತಿಗಳು ನಡೀತಾ ಇದ್ದಾವೆ. ಏಳು ದಿನಗಳು ನಡಿಬೇಕಾಗಿತ್ತು, ಎಪ್ಪತ್ತು ದಿನಗಳು ಕೂಡ ನಡೀತಾ ಇದೆ. ಬಹಳ ಸಂತೋಷದ ವಿಚಾರ. ಯಾಕೆಂದ್ರೆ ಈ ಒಂದು ಭಗವದ್ಗೀತೆ ಅಥವಾ ನಮ್ಮ ಧರ್ಮದ ಏನು ಧರ್ಮಶಾಸ್ತ್ರ ಇರ್ಬೋದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇವುಗಳನ್ನೆಲ್ಲ ಓದೋದ್ರಿಂದ, ಕಲಿಯೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುವುದ್ರ ಜೊತೆಗೆ ನಮ್ಮ ಜೀವನದ ಸಂಸ್ಕಾರ ಬೆಳೀತದೆ. ನಮ್ಮ ಮಕ್ಕಳಿಗೆ ಆ ಸಂಸ್ಕಾರವನ್ನು ಕೊಡಬೇಕಾಗಿದೆ. ಇವತ್ತಿನ ಮಕ್ಕಳಲ್ಲಿ ಸಂಸ್ಕಾರವನ್ನು ನಾವು ಕಾಣ್ತಾ ಇಲ್ಲ. ಹಿಂದೊಂದು ದಿವಸ ನಾವೆಲ್ಲ ಸಣ್ಣದಿರ್ಬೇಕಾದ್ರೆ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಹಿರಿಯರಿಗೆ ಎಷ್ಟು ಗೌರವ ಕೊಡ್ತಾ ಇದ್ವಿ. ಈಗಿನ ಮಕ್ಕಳು ಹಾಗಿಲ್ಲ, ನೀವು ನೋಡಿರ್ಬೋದು. ಅಂದ್ರೆ ಆ ಸಂಸ್ಕಾರಹೀನರಾಗಿ ಮಕ್ಕಳು ಮುಂದುವರೆದ್ರೆ ಮುಂದೆ ಮುಂದೆ ಸಮಾಜ ಬಹಳ ಕಷ್ಟ ಆಗ್ತದೆ. ಮನುಷ್ಯರ ಮನುಷ್ಯರ ನಡುವಿನ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಇವತ್ತು. ಮಾನವೀಯ ಸಂಬಂಧಗಳೇ ಕಳೆದು ಹೋಗ್ತಾ ಇದ್ದಾವೆ. ಅಯ್ಯೋ ಪಾಪ ಹೇಳುವಂತ ಮಾನವೀಯ ಸಂಬಂಧ ಈಗಿಲ್ಲ. ನೋಡಿದ್ರು ಹೋದ ಪಾಪ ಹೊರಟ್ಬಿಟ್ರು. ಅಂದ್ರೆ ನಾವು ಸ್ಪಂದಿಸಬೇಕು, ನಿಲ್ಲಬೇಕು, ನೋಡ್ಬೇಕು, ನಮ್ಮಿಂದ ಏನಾದ್ರು ಸಹಾಯ ಮಾಡಬೇಕು ಅಂತ ಆ ಮಾನವೀಯ ಸಂಬಂಧಗಳ ಬೆಲೆ ಇಲ್ವೇ ಇಲ್ಲ ಈಗ. ಅಂದ್ರೆ ಮತ್ತೊಂದು ದಿವಸ ಯಾರಿಗೆ ನಮಗೆ ತೊಂದರೆ ಆದಾಗ ಅವಾಗ ನಮ್ಮ ಮನಸ್ಸು ಬಯಸ್ತದೆ, ಅಯ್ಯೋ ನಂಗೆ ಯಾರಾದ್ರೂ ಹೆಲ್ಪ್ ಮಾಡ್ಬೇಕಾಗಿತ್ತು ಅಂತ. ನಾವು ಮತ್ತೊಬ್ರಿಗೆ ಮಾಡಿದ್ರೆ ಮಾತ್ರ ಅವ್ರು ನಮ್ಗೆ ಮಾಡ್ತಾರಲ್ವಾ? ಮೊದಲೊಂದು ಕಾಲದಲ್ಲಿ ಅದೇ ಇತ್ತು, ಈ ಹಳೆಯ ಪದ್ಧತಿ ಅದೇ ಇತ್ತು. ಇಡೀ ಊರಿಗೆ ತೊಂದರೆ ಆದ್ರೆ ಇಡೀ ಊರಿನವರು ಸ್ಪಂದಿಸ್ತಾ ಇದ್ರು, ಅಕ್ಕಪಕ್ಕದವರು ಅಷ್ಟೇ ಅಲ್ಲ. ಈ ರೀತಿಯಾದ ಒಂದು ಆ ಗಟ್ಟಿ ಸಂಬಂಧಗಳು ಆಗ ಇತ್ತು. ಈಗ ಹಾಗಿಲ್ಲ.
ವೇದಿಕೆಯಲ್ಲಿ ಶ್ರೀ ರಾಘವೇಂದ್ರ ಯುವಕ ಸಂಘದ ಅಧ್ಯಕ್ಷ ಯೋಗೇಶ್ ಎ ಅಂಬಿಗ ಉಪಸ್ಥಿತರಿದ್ದರು. ಪ್ರತಿನಿತ್ಯ ಕೇಂದ್ರದಲ್ಲಿ ನಡೆಯುವ ಭಗವದ್ಗೀತಾ ಕ್ಲಾಸಿನ ಶಿಕ್ಷಣಾರ್ಥಿಗಳ ಶ್ಲೋಕಗಳೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಶ್ರೀ ರಾಘವೇಂದ್ರ ಯುವಕ ಸಂಘದ ಕಾರ್ಯದರ್ಶಿ ಕಮಲಾಕರ್ ಟಿ ಅಂಬಿಗ ಸ್ವಾಗತಿಸಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಗ ಕಾರ್ಯಕ್ರಮ ನಿರ್ವಹಿಸಿ ವಂದಿಸಿದರು. Canara plus news, Kumta.